ಸ್ನೇಹಿತರೆ, ಈಗ ತುಳಸಿ ವಿವಾಹವನ್ನು ಶಾಸ್ತ್ರೋಕ್ತವಾಗಿ ಮಂತ್ರೋಕ್ತವಾಗಿ ಯಾವ ರೀತಿಯಾಗಿ ಮಾಡಬೇಕು ಅಂಥೇಳಿ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಂತ. ಪದ್ಧತಿ ಅದ ಪದ್ಧತಿ ಇಲ್ಲ ಅಂಥೇಳಿ ಈ ರೀತಿ ಮಾಡಬಾರ್ದು. ಪ್ರತಿಯೊಬ್ಬರು ತುಳಸಿ ಪೂಜೆಯನ್ನು ಮಾಡುವಂಥ ಪ್ರತಿಯೊಬ್ಬರು ತುಳಸಿ ವಿವಾಹನ ಮನೆಯಲ್ಲಿ ಮಾಡಿದರೆ ಎಲ್ಲ ಅಮಂಗಗಳು ಕಳೆದು ಹೋಗ್ತದೆ. ಅದಕ್ಕಾಗಿ ಎಷ್ಟೋ ಜನರು ಈ ಇಷ್ಟು ದಿವಸ ಮಾಡೇ ಇಲ್ಲ ಅನ್ನೋರಾದರೆ ನಾಳೆ ವಿಶೇಷ ಯೋಗ ಪ್ರಾಪ್ತಿ ಆಗ್ಲಿಕ್ಕತ್ತದ. ಈಗಾಗಲೇ ತಿಳಿಸ್ಕೊಟ್ಟೇನಿ ಏನೇನು ಅಂತ ಹೇಳಿ, ಸಮಯ ಕೂಡ ನಾನು ಹೇಳ್ಕೊಟ್ಟೇನಿ, ಯಾವ ಸಮಯದಲ್ಲಿ ಮಾಡಿದರೆ ನಿಮಗೆ ಯಶಸ್ಸನ್ನು ತಂದು ಕೊಡ್ತದೆ ಅಂಥೇಳಿ. ಅಕಸ್ಮಾತ್ ನೋಡಿಲ್ಲ ಅಂದರೆ ಈ ವಿಡಿಯೋ ಕೆಳಗೆ ಲಿಂಕನ್ನು ಶೇರ್ ಮಾಡಿರ್ತೀನಿ, ನೋಡ್ಬೋದು. ಇನ್ನು ನಾಳೆ ನಿಮಗೆ ಯಾರಿಗೆ ದ್ವಾದಶಿ ದಿವಸ ಮಾಡಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಮುಟ್ಟಿನ ದಿವಸ ಇರ್ತವೆ, ಕೆಲವೊಬ್ಬರಿಗೆ ಮುಟ್ಟಾಗಿರ್ತೀರಿ ಕೆಲವರು, ಅಥವಾ ಏನೋ ಮನೆಯಲ್ಲೇನೋ ತೊಂದರೆಯಾಗಿ ನಾಳಿನ ದಿವಸ ಮಾಡಲಿಕ್ಕೆ ನಿಮಗೆ ಆಗದೇ ಇದ್ದರೆ ಹುಣ್ಣಿಮೆ ದಿವಸ ಮಾಡ್ಬೋದು. ಹುಣ್ಣಿಮೆ ದಿವಸ ಮಾಡಿದ್ರೂ ಕೂಡ ಈ ದ್ವಾದಶಿ ದಿವಸ ಮಾಡಿದಷ್ಟೇ ಫಲವನ್ನು ಪಡೀತಾರೆ. ಅಕಸ್ಮಾತ್ ಇನ್ನು ಕೆಲವರಿಗೆ ಹುಣ್ಣಿಮೆನೂ ಮಾಡಲಿಕ್ಕಾಗೋದಿಲ್ಲ ಅಂದರೆ ಈ ಒಂದು ಕಾರ್ತಿಕ ಮಾಸ ಮುಗಿಯೋದ್ರೊಳಗೆ ಒಂದು ಶುಕ್ರವಾರ ಅಥವಾ ಮಂಗಳವಾರ ನೋಡಿಕೊಂಡು ಮಾಡ್ಬೋದು. ಇನ್ನು ಹುಣ್ಣಿಮೆ ದಿವಸ ಮಾಡೋರಿಗೆ ಕೂಡ ನಾನು ಸಮಯವನ್ನು ಮುಂದಿನ ವಿಡಿಯೋದಲ್ಲಿ ಹುಣ್ಣಿಮೆ ವಿಡಿಯೋ ಹಾಕ್ತಿರ್ತೇನಲ್ಲ, ಅದರಲ್ಲಿ ಸಮಯವನ್ನು ಹೇಳ್ಕೊಡ್ತೀನಿ. ಆ ದಿವಸ ಆ ಸಮಯದಲ್ಲಿ ಮಾಡ್ಬೋದು. ಇನ್ನು ಕೆಲವರು ಪ್ರಶ್ನೆಯನ್ನು ಕೇಳಿದ್ರಿ, ಎಳೆ ತುಳಸಿಯನ್ನು ತಂದು ಅವತ್ತೇ ಹಚ್ಚಿ ಪೂಜೆ ಮಾಡ್ಬೋದಾ ಅಂತ. ಹಂಗೆ ಮಾಡ್ಲಿಕ್ಕೆ ಬರೋದಿಲ್ಲ. ಒಂದು ತುಳಸಿ ನಾವು ಲಗ್ನವನ್ನು ಮಾಡ್ತೀವಂದ್ರೆ ಆ ಕನಿಷ್ಠ ಪಕ್ಷ ಅಂದರೂ 3 ತಿಂಗಳ ಹಿಂದಾದರೂ ನಾವು ಅದನ್ನು ಹಚ್ಚಿ ನಿತ್ಯ ಪೂಜೆಯನ್ನು ಮಾಡಿರಬೇಕು. ಆ ತುಳಸಿಗೆ ಒಂದು ವಯಪ್ರಾಪ್ತಿ ಅಂತ ಹೇಳ್ತೀವಿ. ಆ ರೀತಿಯಾಗಿ ಒಂದು ಎಳೆ ತುಳಸಿಯನ್ನು ತಂದು ಅದಕ್ಕೆ ಮದುವೆಯನ್ನು ಮಾಡಬಾರ್ದು. ಅದು ಇನ್ನೂ ಎಳೆದಿರ್ತದೆ, ಅದರ ಕಾಂಡಗಳು ಸ್ವಲ್ಪನಾದರೂ ಬಲ್ತಿರಬೇಕು ಅಂಥೇಳಿ. ನಿಮ್ಮ ಮನೆಯಲ್ಲಿ ತುಳಸಿ ಇಲ್ಲ ಅಂದರೆ ನಿತ್ಯ ತುಳಸಿಯನ್ನು ಮನೇಲಿ ತಂದು ಇಟ್ಕೊಳ್ರಿ. ನಿತ್ಯ ತುಳಸಿಗೆ ಒಂದು ಕನಿಷ್ಠ ಸ್ನಾನ ಮಾಡಿದ ತಕ್ಷಣ ಒಂದು ಲೋಟ ನೀರನ್ನು ಹಾಕೋದನ್ನು ನೀವು ಪದ್ಧತಿ ಹಾಕ್ಕೊಳ್ರಿ. ನೋಡ್ರಿ, ಈ ತುಳಸಿ ಒಳಗೆ ಕೃಷ್ಣನ ಸಾನ್ನಿಧ್ಯ ಇರ್ತದೆ ಅನ್ನೋದಕ್ಕೆ ನೋಡ್ರಿ ಹೆಂಗಿರ್ತದೆ. ತುಳಸಿ ಒಳಗೆ ನೀಲಿ ಕಲರ್ ಬಣ್ಣ ಇರ್ತದೆ. ಇದು ಕೃಷ್ಣ ತುಳಸಿ ಅಂತ ಹೇಳ್ತೀವಿ. ಇಲ್ಲಿ ಕೃಷ್ಣನ ಸಾನ್ನಿಧ್ಯ ಇರ್ತದೆ. ಎಲ್ಲಿ ಕೃಷ್ಣನ ಸಾನ್ನಿಧ್ಯ ಇರ್ತದೋ ಅಲ್ಲಿ ಲಕ್ಷ್ಮೀದೇವಿ ಇರ್ತಾಳಂತ ಹೇಳಿ. ಇದು ಮನೆ ಬಾಗಿಲಲ್ಲಿ ಇರಲೇಬೇಕು. ಅಂದರೆ ನಮಗೆ ಯಾವ ದೋಷಗಳು ಬಂದು ತಟ್ಟುವುದಿಲ್ಲ. ನೋಡ್ರಿ, ನೀಲಿ ನೀಲಿ ಕಲರ್ ಹೆಂಗಿರ್ತದ, ಇದಕ್ಕೆ ಕೃಷ್ಣ ತುಳಸಿ ಅಂತ ಹೇಳ್ತೇವೆ. ಭಗವಂತನ ಸೃಷ್ಟಿ ಎಷ್ಟಂದ್ರೆ ನೋಡ್ರಿ, ಇದು ರಾಮ ತುಳಸಿ ಅಂತ ಹೇಳ್ತೀವಿ. ಈ ತುಳಸಿ ಹೆಂಗದ, ಅದಕ್ಕೆ ನಮ್ಗೆ ಈ ಪೂಜೆಗೆ ತುಳಸಿ ಲಗ್ನಕ್ಕೆ ಶ್ರೇಷ್ಠ ಅಂದರೆ ಈ ಒಂದು ಕೃಷ್ಣ ತುಳಸಿ. ಈ ಕೃಷ್ಣ ತುಳಸಿ ಪೂಜೆಯನ್ನು ಮಾಡಿ ನಾವು ನಿತ್ಯ ಪೂಜೆ ಕೂಡ ಈ ಕೃಷ್ಣ ತುಳಸಿಗೆ ಮಾಡಬೇಕು ಅಂತ ಹೇಳಿ. ಈಗ ನಮಗೆ ಪೂಜೆಗೆ ಏನೇನು ಸಾಮಗ್ರಿ ಬೇಕು ತೋರಿಸ್ತೀನಿ, ರೆಡಿ ಮಾಡಿ ಇಟ್ಕೊಳ್ಬೇಕು.
ಮೊದಲೇದಾಗಿ ಕೃಷ್ಣದೇವರಿಗೆ ಗೆಜ್ಜೆ ವಸ್ತ್ರ ಬೇಕು, ತುಳಸಿಗೆ ಗೆಜ್ಜೆ ವಸ್ತ್ರ ಬೇಕು, ಗೆಜ್ಜೆ ವಸ್ತ್ರ ಮಾಲಿ ಬೇಕು. ಆಕೆಗೆ ತುಳಸಿಗೆ ಅಲಂಕಾರಕ್ಕೆ ಮಾಲಿಯನ್ನು ಇಟ್ಕೊಳ್ಬೇಕು, ಮತ್ತು ತುಳಸಿಯನ್ನು ಇಟ್ಕೊಳ್ಬೇಕು, ಹೂವು ಮಾಲಿ ಎಲ್ಲ ಇಟ್ಕೊಳ್ಬೇಕು. ಈ ರೀತಿಯಾಗಿ ನಾನಾ ಥರದ ಸುವಾಸನೆಯುಕ್ತ ಹೂವು, ಮಾಲೆ, ಅಲಂಕಾರಕ್ಕೆ ಹೂಗಳನ್ನ ಇಟ್ಕೊಳ್ಬೇಕು. ಇನ್ನು ತುಳಸಿ ಲಗ್ನಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಕೃಷ್ಣ ದೇವರು. ಕೃಷ್ಣ ದೇವರಿಲ್ಲದೆ ತುಳಸಿ ಲಗ್ನವನ್ನು ಮಾಡಲಿಕ್ಕೆ ಬರುವುದಿಲ್ಲ. ಅದಕ್ಕಾಗಿ ತುಳಸಿ ಒಂದು ಕೃಷ್ಣದೇವರು ಇಟ್ಕೊಳ್ಬೇಕು. ಜೊತೆಗೆ ಗಂಧ ಪೂಜೆಗೆ ಬೇಕು. ಗಂಧವಿಲ್ಲದ ಪೂಜೆ ದೇವರಿಗೆ ಶ್ರೇಷ್ಠ ಅಲ್ಲ ಅಂಥೇಳಿ. ಯಾಕೆ ಈ ಗಂಧ ನಮಗೆ ಬೇಕು, ಈ ಗಂಧಕ್ಕೆ ಅಷ್ಟೊಂದು ಮಹತ್ವ ಅಂದರೆ, ಪೃಥ್ವಿಯಲ್ಲಿ ಗಂಧಕ್ಕೆ ನಿಯಾಮಕನಾಗಿ ಗಂಧ ಶಬ್ದವಾಚನಾಗಿ ಭಗವಂತ ಗಂಧದಲ್ಲಿರ್ತಾನಂತೆ. ಅದಕ್ಕಾಗಿ ಗಂಧ ಹಚ್ಚದೆ ಪೂಜೆಯನ್ನು ಮಾಡಲೇಬಾರ್ದು. ಎಲ್ಲಿ ಗಂಧವನ್ನು ಹಚ್ಚಿ ನಾವು ಪೂಜೆಯನ್ನು ಮಾಡ್ತೇವೆ ಅಲ್ಲಿ ಭಗವಂತನ ಸಾಕ್ಷಾತ್ಕಾರ ಬರ್ತದಂತೇಳಿ ಗಂಧ ಪೂಜೆಗೆ ಅತ್ಯಂತ ಮುಖ್ಯ ಅಂತ ಹೇಳ್ತೇವೆ. ಮುಂದೆ ಮದುವೆಗೆ ಬೇಕಾಗಿರೋದು, ಆ ತುಳಸಿ ವಿವಾಹಕ್ಕೆ ಬೇಕಾಗಿರುವಂಥ ಮಾಂಗಲ್ಯ, ಮಂಗಳಸೂತ್ರ, ಹಸಿರು ಬಳೆ. ಯಾವುದ್ಯಾವುದೋ ಕಲರ್ ಬಳೆಯನ್ನು ತಂದಿಟ್ಕೊಳ್ಬೇಡ್ರಿ. ಯಾಕಂದ್ರೆ ಮದುಮಕ್ಕಳಿಗೆ ನಾವು, ಮದುಮಗಳಿಗೆ ನಾವು ಇಡಿಸೋದು ಹಸಿರು ಬಳೆನೇ, ಅದೇ ಶ್ರೇಷ್ಠ ಅಂಥೇಳಿ ಹಸಿರು ಬಳೆಯನ್ನು ಇಟ್ಕೊಳ್ಬೇಕು. ಇನ್ನು ಬೇರೆ ಬೇರೆ ಬಣ್ಣದ ಬಳೆಗಳನ್ನು ಇಡಿಸ್ಬಾರ್ದು. ಯಾಕಂದರೆ ಮದುವೆ ಅಂತ ಹೇಳಿ ಬಂದಾಗ, ಮದುಮಗಳು ಅಂತ ಬಂದಾಗ ಹಸಿರು ಬಳೆಗಳನ್ನೇ ಇಡಿಸ್ಬೇಕು. ಅದಕ್ಕಾಗಿ ನಾವು ಆಕೆಗೆ ಅಂಥೇಳಿ ಹಸಿರು ಬಳೆಗಳನ್ನ ತಂದು ಇಟ್ಕೊಂಡ್ಬಿಡ್ಬೇಕು. ಇನ್ನು ಮದುಮಕ್ಕಳಿಗೆ ನಾವು ಸೀರೆಯನ್ನು ಉಡಿ ತುಂಬ್ತೇವೆ. ಸೀರೆ ಕಣ ಹಾಕಿ, ನಿಮ್ಮ ಮನೇಲಿ ಪದ್ಧತಿ ಇದ್ದರೆ ಮಾಡಿರಿ, ಇಲ್ದಿದ್ರೆ 5 ತರಹದ ಹಣ್ಣುಗಳನ್ನ ಅಥವಾ ಒಂದೇ ಥರದ 5 ಹಣ್ಣುಗಳು ಉಡಿ ತುಂಬೋದು. ಇನ್ನು ನಮಗೆ ಆರತಿಗೆ ನೆಲ್ಲಿಕಾಯಿ ಬೇಕು. ದೇವತಾ ಪೂಜೆಗೆ ಆ ದಿನ ಪೂಜೆ ಇರ್ತದೆ, ಕಲಶ ತುಂಬಿಟ್ಕೊಳ್ಬೇಕು. ಮತ್ತು ಜೊತೆಗೆ ಸಂಕಲ್ಪಕ್ಕೆ ನೀರು ಬೇಕು, ಮತ್ತು ಆಚಮನೆ ಮಾಡೋರಿದ್ದರೆ ನೀರು ಬೇಕು. ಅರಿಶಿನ, ಕುಂಕುಮ, ಗಂಧ, ಅಕ್ಷತೆ ಇಟ್ಕೊಳ್ಬೇಕು. ಇನ್ನು ತುಳಸಿಗೆ ಮಾವಿನಿಂದ ಅಲಂಕಾರ, ಮಾವಿನ ತೋರಣಗಳಿಂದ ಅಲಂಕಾರ ಮಾಡಿ ಹುಣಸೆ ಟೊಂಗಿ, ನೆಲ್ಲಿ ಟೊಂಗಿಯನ್ನು ಮುಖ್ಯವಾಗಿ ಇಟ್ಕೊಳ್ಬೇಕು. ಈ ನೆಲ್ಲಿ ಟೊಂಗಿಯಲ್ಲಿ ದಾಮೋದರ ಏನು ಕಾರ್ತಿಕ ಮಾಸದಲ್ಲಿ ದಾಮೋದರನ ವಾಸ ನೆಲ್ಲಿಯಲ್ಲಿ ಇರ್ತದಂತೆ, ನೆಲ್ಲಿಕಾಯಿ ಗಿಡದಲ್ಲಿ. ಅದಕ್ಕಾಗಿ ನೆಲ್ಲಿಕಾಯಿ ಭಾಳ ಶ್ರೇಷ್ಠ ಅಂಥೇಳಿ ಅಲ್ಲಿ ಕೃಷ್ಣನ ವಾಸ ಬರ್ತದಂಥೇಳಿ ತುಳಸಿಯಲ್ಲಿ ನೆಲ್ಲಿಕಾಯಿ ಗಿಡ ಇಟ್ಟು ಪೂಜೆ ಮಾಡ್ತೀವಿ. ಜೊತೆಗೆ ಹುಣಸೆ ಟೊಂಗೆ ಯಾಕೆ ಇಡ್ತೇವೆ ಅಂದರೆ ಅದು ಪಾರ್ವತಿಯ ಸ್ವರೂಪ. ಪಾರ್ವತಿ ವಿಷ್ಣುವಿನ ಮದುವೆಯಲ್ಲಿ ಕಳಸ್ಗಿತ್ತಿಯಾಗಿ ಇರ್ತಾಳಂತೆ ಹುಣಸಿ ಗಿಡದಲ್ಲಿ, ಅದು ಪಾರ್ವತಿ ಸ್ವರೂಪ ಅಂತ ಹೇಳ್ತೇವೆ. ಅದಕ್ಕಾಗಿ ಆ ಒಂದು ನೆಲ್ಲಿ ಟೊಂಗಿ ಮತ್ತು ಹುಣಸಿ ಟೊಂಗಿಯನ್ನು ಕಳಸ್ಗಿತ್ತಿ ಇಲ್ಲದೆ ಮದುವೆ ಮಾಡಬಾರ್ದು ಅಂತ ಶಾಸ್ತ್ರ ಹೇಳ್ತದೆ. ಅದಕ್ಕಾಗಿ ಹುಣಸೆ ಟೊಂಗಿ ಮತ್ತು ನೆಲ್ಲಿ ಟೊಂಗಿಯನ್ನು ನಾವು ಗಿಡದಲ್ಲಿ ಇಟ್ಟು ಮದುವೆಯನ್ನು ಮಾಡ್ತೇವೆ. ಇಷ್ಟೆಲ್ಲದರ ಜೊತೆಗೆ ನೈವೇದ್ಯಕ್ಕೆ ನೀವು ಏನು ಮಾಡ್ತೀರೋ ಅಡುಗೆ ನೈವೇದ್ಯ, ಬೆಳಗ್ಗೆ ಅಡುಗೆ ನೈವೇದ್ಯ ಆಗಬೇಕಾಕೆಗೆ ಬೆಳಗ್ಗೆ ಒಂದ್ಸಲ ತುಳಸಿ ಪೂಜೆ ಮಾಡ್ಕೊಂಡು ಬಿಡ್ರಿ. ಮತ್ತು ಸಾಯಂಕಾಲ ಲಗ್ನ ಬೆಳಗ್ಗೆ ಅಂದರೆ ಅಡುಗೆ ನೈವೇದ್ಯ ಆಗಿಬಿಡ್ತದೆ ಬೆಳಗ್ಗೆ. ಸಾಯಂಕಾಲ ನೀವು ಫರಾಳ ನೈವೇದ್ಯ ಮಾಡ್ಬೋದು ಅಥವಾ ಹಾಲು ಸಕ್ಕರೆ ಹಣ್ಣು ನೈವೇದ್ಯ ಯಥಾಶಕ್ತಿ ನಿಮ್ಗೆ ಏನು ಇರ್ತದೋ ಅದನ್ನ ಇಟ್ಕೊಳ್ಬೇಕು. ಈ ರೀತಿಯಾಗಿ ಒಂದು ಡೆಮೋ ತೋರಿಸ್ತಾ ಇದ್ದೀನಿ ನಾನು, ಯಾಕಂದರೆ ತುಳಸಿಯ ಲಗ್ನವನ್ನು ಅಂಗಳದಲ್ಲಿ ಮಾಡಬೇಕು. ಈಗ ಸುಮ್ಮನೆ ನಾನು ಒಳಗೆ ಒಂದು ತುಳಸಿ ಇಟ್ಕೊಂಡು ಒಂದು ಡೆಮೋ ತೋರಿಸ್ತಾ ಇದ್ದೀನಿ ಅಷ್ಟೇ. ಈ ರೀತಿಯಾಗಿ ನಾವು ರಂಗವಲ್ಲಿಯನ್ನೆಲ್ಲ ನೀಟಾಗಿ ರಂಗವಲ್ಲಿಯನ್ನೆಲ್ಲ ಹಾಕ್ಕೊಳ್ಬೇಕು. ಇದು ನಾನಿವತ್ತು ಬೆಳಗ್ಗೆ ಹಾಕಿದ್ದಂಥ ರಂಗೋಲಿ ಅಲ್ಲೇ ಇಟ್ಟು ತೋರಿಸ್ತೀನಿ. ಈ ರೀತಿಯಾಗಿ ತುಳಸಿಯನ್ನು ತಂದು ಒಂದು ಸುತ್ತಲೂ ರಂಗವಲ್ಲಿಯನ್ನೆಲ್ಲ ಹಾಕಿ 108 ದೀಪಗಳಿಂದ ಅಲಂಕಾರ ಮಾಡಬೇಕು ಅಂತ ಶಾಸ್ತ್ರ ಹೇಳ್ತದೆ. ಕಾರ್ತಿಕ ಮಾಸ ಆಗಿರೋದ್ರಿಂದ ಈ ರೀತಿಯಾಗಿ 108 ದೀಪಗಳ ಹಾಕಿ ಸುತ್ತಲೂ ಹಚ್ಚಬೇಕು ಅಂತ ಹೇಳಿ ಕನಿಷ್ಠ ಪಕ್ಷ 8 ದೀಪಗಳನ್ನಾದರೂ ಹಚ್ಚ್ರಿ. ಈ ರೀತಿ ತುಳಸಿಯನ್ನು ಇಟ್ಕೊಂಡು ಪಕ್ಕದಲ್ಲಿ ಒಂದು ಸಣ್ಣ ಒಂದು ಬಟ್ಲಲ್ಲಿ ಅಥವಾ ಬೆಳ್ಳಿ ಬಟ್ಲ ಅಥವಾ ಹಿತ್ತಾಳಿ ಬಟ್ಲಲ್ಲಿ ಕೃಷ್ಣ ದೇವರನ್ನ ನಾ ಇಟ್ಟೆ ನೋಡ್ರಿ ವಿಡಿಯೋದೊಳಗೆ, ಹಂಗಿಡಬೇಕು. ಈ ರೀತಿ ಕೃಷ್ಣನನ್ನು ಪಕ್ಕದಲ್ಲಿ ಒಂದು ಸಣ್ಣ ಬಟ್ಲ ಅಥವಾ ಪ್ಲೇಟು, ಬೆಳ್ಳಿದು ಅಥವಾ ಹಿತ್ತಾಳಿದು ದೇವರಿಗೆ ಉಪಯೋಗಿಸುವಂಥ ಪ್ಲೇಟ್ನಲ್ಲಿ ಇಟ್ಕೊಳ್ಬೇಕು. ಇನ್ನು ತುಳಸಿಗೆ ನಿಮ್ಮ ಮನೆಯಲ್ಲಿ ಬೆಳ್ಳಿ ಮುಖವಾಡ ಇದ್ದರೆ, ಹಿತ್ತಾಳಿ ಮುಖವಾಡ ಇದ್ದರೆ ಅಥವಾ ಲಕ್ಷ್ಮೀ ಮುಖವಾಡ ಇದ್ದರೆ ಹಾಕಿದ್ರೆ ಬಹಳ ಒಳ್ಳೆಯದು. ಯಾಕಂದ್ರೆ ನಾವು ಗೆಜ್ಜೆ ವಸ್ತ್ರ ಇರಿಸ್ಲಿಕ್ಕೆ, ಮಂಗಳಸೂತ್ರ ಹಾಕಲಿಕ್ಕೆ ಭಾಳ ಚಲೋ ಅನ್ನಿಸ್ತದ. ಅದಕ್ಕೆ ಈ ರೀತಿ ಮುಖವಾಡ ಹಾಕಿ ರೆಡಿ ಮಾಡಿ ಇಟ್ಕೊಂಡು ಬಿಡ್ರಿ. ಅಂದ್ರೆ ಗೆಜ್ಜೆ ವಸ್ತ್ರ ಇರಿಸ್ಲಿಕ್ಕೆ ಚಂದ ಕೂಡ್ತದ, ಮತ್ತು ಮಂಗಳಸೂತ್ರ ಹಾಕಿದ್ರೂ ಕೂಡ ಚಂದ ಅನ್ನಿಸ್ಲಿಕತ್ತದ. ಅದಕ್ಕೆ ಈ ರೀತಿ ರೆಡಿ ಆದಮೇಲೆ ಮೊದಲು ನಿಮ್ಮ ಕುಲದೇವರಿಗೆ ನಮಸ್ಕಾರ ಮಾಡಿ ಸಂಕಲ್ಪವನ್ನು ಮಾಡ್ಕೊಂಡು ಬಿಡಬೇಕು. ನಾಳಿನ ದಿವಸ ದ್ವಾದಶಿ, ಭೃಗುವಾಸರೆ, ರೇವತಿ ನಕ್ಷತ್ರ, ಸಿದ್ಧಿಯೋಗ ಈ ರೀತಿಯಾಗಿ ಸಿಗೋದು ವಿಶೇಷ ಅಂತಲೇ ಹೇಳ್ತೇವೆ. ಕೈಯಲ್ಲಿ ಅಕ್ಷತೆ, ತಾಂಬೂಲ ಮತ್ತು ದಕ್ಷಿಣೆಯನ್ನು ಇಟ್ಕೊಳ್ರಿ. ನಾ ಹೇಳ್ತೇನೆ, ಹೇಳಿದ್ದನ್ನು ಸರಿಯಾಗಿ ಕೇಳಿಸ್ಕೊರಿ. ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಶ್ರೀ ಕಾರ್ತಿಕ ರಾಧಾ ದಾಮೋದರ ಪ್ರೇರಣೆಯ ಶ್ರೀ ಕಾರ್ತಿಕ ರಾಧಾ ದಾಮೋದರ ಪ್ರೀತ್ಯರ್ಥಂ ಪ್ರಬೋಧೋತ್ಸವಂ ತುಳಸಿ ವಿವಾಹ ವಿಧಿಂಚ ಕರಿಷ್ಯೆ. ತದಂಗತ್ವೇನ ಶಂಖಪೂಜಾಂ ಕಲಶಪೂಜಾಂ ಪೀಠಪೂಜಾಂಚ ಕರಿಷ್ಯೆ ಅಂಥೇಳಿ ಆ ಅಡಿಕೆ ಬೆಟ್ಟವನ್ನು ಮತ್ತು ಅಕ್ಷತೆಯನ್ನು ನೀರು ಹಾಕ್ಕೊಂಡು ಬಿಡಬೇಕು. ನಂತರ ಕೈ ಮುಗಿದು ಗಣಪತಿ ಸ್ಮರಣೆಯನ್ನು ಮಾಡ್ಕೊಳ್ಬೇಕು. ಪ್ರಾರ್ಥನೆಯನ್ನು ಮಾಡಿಕೊಂಡು ತುಳಸಿ ಕಟ್ಟಿ ಪಕ್ಕದಲ್ಲಿ ಶ್ರೀಕೃಷ್ಣ ದೇವರನ್ನು ಇಟ್ಟುಕೊಂಡು ತುಳಸಿ ಸನ್ನಿಧಿಯಲ್ಲಿ ಇಟ್ಟು ಅಲ್ಲಿ ಆಹ್ವಾನ ಮಾಡ್ಕೊಳ್ಳೋದಿರ್ತದೆ. ಮೊದಲು ತುಳಸಿ ಪೂಜೆ ಮಾಡ್ಕೊಳ್ಬೇಕು, ಆಮೇಲೆ ಕೃಷ್ಣ ದೇವರನ್ನು ಪೂಜೆ ಮಾಡೋದಿರ್ತದೆ. ಕೈ ಮುಗಿದು ತುಳಸಿಗೆ ನಮಸ್ಕಾರ ಮಾಡಿಕೊಂಡು ಹೇಳಬೇಕು. ದೇವಿ ತ್ರಿಲೋಕ ಜನನಿ ಸರ್ವಲೋಕೈಕ ಪಾವನಿ ಆಗಚ್ಚ ಭಗವತ್ಯತ್ರ ಪ್ರಸೀದ ತುಳಸಿ ಪ್ರಿಯೆ ತುಳಸಿ ನಮಃ ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ ಅಂತ ಕೈ ಮುಗಿಬೇಕು. ನಂತರ ತುಳಸಿಯನ್ನು ಆಹ್ವಾನ ಮಾಡ್ಕೊಳ್ಬೇಕು. ತುಳಸಿ ಶ್ರೀ ಸಖಿ ಶುಭೆ ಪಾಪಹಾರಿಣಿ ಪುಣ್ಯದೆ ಆಹ್ವಾಯಾಮಿ ತ್ವಾಂ ದೇವಿ ನಾರಾಯಣ ಮನಪ್ರಿಯೇ ಶ್ರೀ ತುಳಸಿ ದೇವತಾಭ್ಯೋ ನಮಃ ಆಹ್ವಾನಾಗ್ನೆ ಅಕ್ಷತಾಂ ಸಮರ್ಪಯಾಮಿ ಅಂತ ಆಕೆಗೆ ಅಕ್ಷತೆಯನ್ನು ಹಾಕಬೇಕು. ನಂತರ ಕೈಯಲ್ಲಿ ಅಕ್ಷತೆ ಹಿಡಿದು ಪದ್ಮನಾಭ ಪ್ರಿಯೇ ದೇವಿ ಪದ್ಮಮೇ ತನ್ಮಯಾರ್ಪಿತಂ ಸಂಗ್ರಹಾಣಾಸನಂ ಶಾಮೇ ವರ್ದೇ ವರವರ್ಣಿನಿ ತುಳಸಿ ನಮಃ ಆಸನಾರ್ಥೆ ಅಕ್ಷಾಂ ಸಮರ್ಪಯಾಮಿ ಅಂಥೇಳಿ ಆಸನಕ್ಕೆ ಅಕ್ಷತೆ ಹಾಕಬೇಕು. ವೃಂದಾವನ ಸ್ಥಿತೇ ದೇವಿ ವೃಂದಾರಕ ಪೂಜಿತೆ ಇದಂ ಪಾದ್ಯಂ ಗ್ರಹಣತ್ವಂ ದೇವಿ ದೈತ್ಯಾಂಕ ಪ್ರಿಯೇ ತುಳಸಿ ನಮಃ ಪಾದಯೋ ಪಾದ್ಯಂ ಸಮರ್ಪಯಾಮಿ ಹಸ್ತ್ಯೋ ಅರ್ಘ್ಯಂ ಸಮರ್ಪಯಾಮಿ ಮುಖೆ ಆಚಮನೀಯಂ ಸಮರ್ಪಯಾಮಿ ಅಂಥೇಳಿ 3 ಸಲ ಹೂವಿನಿಂದ ಆಕೆಗೆ ನೀರನ್ನು ಪ್ರೋಕ್ಷಣೆ ಮಾಡಬೇಕು. ನಂತರ ಪುನರಾಚಮನೀಯಂ ಸಮರ್ಪಯಾಮಿ ಅಂಥೇಳಿ ಮತ್ತೆ ಇನ್ನೊಂದು ಹೂವನ್ನು ತೆಗೆದುಕೊಂಡು ಆಕೆಗೆ ನೀರನ್ನು ಪ್ರೋಕ್ಷಣೆಯನ್ನು ಮಾಡಿ, ನೀವು ಪಂಚಾಮೃತ ಮಾಡಿ ಇಟ್ಕೊಂಡಿರಬೇಕು. ಪಂಚಾಮೃತ ಸ್ನಾನಂ ಸಮರ್ಪಯಾಮಿ ಅಂಥೇಳಿ ಒಂದು ಹೂವನ್ನು ಎದ್ದಿ ಪಂಚಾಮೃತ ಸ್ನಾನಂ ಸಮರ್ಪಯಾಮಿ ತುಳಸಿ ದೇವತಾಭ್ಯೋ ನಮಃ ಅಂಥೇಳಿ ಪಂಚಾಮೃತವನ್ನು ಆಕೆಗೆ ಪ್ರೋಕ್ಷಣೆ ಮಾಡಬೇಕು. ಮತ್ತು ಆಕೆಗೆ ಶುದ್ಧೋದಕ ಸ್ನಾನಂ, ಕಲಶ ಅಂತ ಏನು ಪೂಜೆ ಮಾಡಿಟ್ಕೊಂಡಿರ್ತಿರಲ್ಲ ಕಲಶ, ಅದನ್ನು ತೆಗೆದುಕೊಂಡು ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ ಅಂಥೇಳಿ ಶುದ್ಧೋದಕವನ್ನು ಮತ್ತೆ ಆಕೆಗೆ ಪ್ರೋಕ್ಷಣೆ ಮಾಡಬೇಕು. ನಂತರ ವಸ್ತ್ರೋಪವಸ್ತ್ರ ಕಾರ್ಪಾಸ ವಸ್ತ್ರಂ ಸಮರ್ಪಯಾಮಿ ಅಂಥೇಳಿ ಆಕೆಗೆ ಆ ವಸ್ತ್ರವನ್ನು, ಅಂದರೆ ಗೆಜ್ಜೆ ವಸ್ತ್ರ ಮಾಡಿಟ್ಕೊಂಡಿರ್ತಿರಲ್ಲ, ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಆಕೆಗೆ ಗೆಜ್ಜೆ ವಸ್ತ್ರ ಎಷ್ಟು ಏರಿಸಬೇಕು ಅಂದರೆ 18 + 2 ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಈ ರೀತಿ ಗೆಜ್ಜೆ ವಸ್ತ್ರ ತೋರಿಸ್ತೇನೆ ನೋಡ್ರಿ. ವಸ್ತ್ರಂ ಸಮರ್ಪಯಾಮಿ, ಗಂಧಂ ಸಮರ್ಪಯಾಮಿ, ಅಕ್ಷತಾಂ ಸಮರ್ಪಯಾಮಿ ಅಂತ ಈ ರೀತಿಯಾಗಿ ಆಕೆಗೆ ಗಂಧ, ಅರಿಶಿನ, ಕುಂಕುಮ ಎಲ್ಲವನ್ನ ಏರಿಸಬೇಕು. ನಾನಾ ಥರದ ಪತ್ರಪುಷ್ಪಾಣಿ ಹೂಗಳನ್ನು ಏರಿಸಿ ಆಕೆಗೆ ಮಾಲೆಯನ್ನು ಹಾಕಿ ಈ ರೀತಿಯಾಗಿ ಆಕೆಯನ್ನು ಅಲಂಕಾರವನ್ನು ಮಾಡಬೇಕು. ನಂತರ ಧೂಪ ದೀಪ ಮಾಡಬೇಕು. ಹಾಲು ಸಕ್ಕರೆ ಏನಾದರೂ ಆಕೆಗೆ ಹಣ್ಣು ನೈವೇದ್ಯ ಏನಾದರೂ ನೈವೇದ್ಯವನ್ನು ಮಾಡಬೇಕು. ಈ ರೀತಿ ಆಕೆಗೆ ಎಲ್ಲ ಷೋಡಶೋಪಚಾರ ಪೂಜೆ ಆದಮೇಲೆ ನಂತರ ಪ್ರಬೋಧೋತ್ಸವ ಅಂದರೆ ವಿಷ್ಣುವಿನೊಂದಿಗೆ ಆಕೆಗೆ ಮದುವೆ ಮಾಡಬೇಕಾಗ್ತದೆ. ಆಕೆಯ ಪೂಜೆಯನ್ನು ಮಾಡದೆ ನಾವು ತುಳಸಿ ವಿವಾಹವನ್ನು ಮಾಡಲಿಕ್ಕೆ ಬರುವುದಿಲ್ಲ. ಅದಕ್ಕಾಗಿ ಮೊದಲೇ ಆಕೆಗೆ ಪೂರ್ಣ ಈ ರೀತಿ ನಾನು ಯಾವ ರೀತಿ ಹೇಳ್ಕೊಟ್ನೋ ಆ ರೀತಿ ಪೂರ್ಣವಾಗಿ ತುಳಸಿ ಪೂಜೆಯನ್ನು ಮಾಡಿಕೊಳ್ಬೇಕು. ಆಕೆಗೆ ಉಡಿಯನ್ನು ತುಂಬಬೇಕು. ಪೂಜೆಯನ್ನೆಲ್ಲ ಮುಗಿಸಿ ಆಕೆಗೆ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಬೇಕು. ನೀವು ತುಳಸಿ ಕಟ್ಟಿ ಇದ್ದರೆ ನಿಮ್ಮ ಮನೆಯಲ್ಲಿ, ಅಂದರೆ ತುಳಸಿ ಕಟ್ಟೆಯನ್ನು ಕಟ್ಟಿದ್ದಿರ್ತದಲ್ಲ, ಪ್ರದಕ್ಷಿಣೆ ನಮಸ್ಕಾರ ಹಾಕ್ಲಿಕ್ಕೆ ಬರೋ ಹಂಗಿದ್ರೆ 5 ಪ್ರದಕ್ಷಿಣೆ ನಮಸ್ಕಾರವನ್ನು ಆಕೆಗೆ ಹಾಕಬೇಕು. ಆಕೆಯನ್ನು ಕೈ ಮುಗಿದು ಅನನ್ಯವಾಗಿ ಪ್ರಾರ್ಥನೆಯನ್ನು ಮಾಡ್ಕೋಬೇಕು. ಮನಪ್ರಸಾದ ಜನನಿ ಸುಖ ಸೌಭಾಗ್ಯವರ್ಧಿನಿ ಅದಿಂ ವ್ಯಾಧೀಂಚ ಹರಮೇ ತುಳಸಿ ತ್ವಾಂ ನಮಾಮ್ಯಹಂ. ಶ್ರಿಯಂ ದೇಹಿ ಯಶೋ ದೇಹಿ ಕೀರ್ತಿಮಾಯುಸ್ತಥಾ ಸುಖಂ ಬಲಂ ಪುಷ್ಟಿಂ ತಥಾ ಧರ್ಮಂ ತುಳಸಿ ತ್ವಂ ಪ್ರಯಚ್ಛ ಮೇ ತುಳಸೀ ನಮಃ ಪ್ರಾರ್ಥನಾಂ ಸಮರ್ಪಯಾಮಿ ಅಂಥೇಳಿ ಆಕೆ ಅನನ್ಯವಾಗಿ ನಮ್ಮ ಮನೆಯಲ್ಲಿರುವಂಥ ಎಲ್ಲ ಸಂಕಷ್ಟಗಳನ್ನು ಕಳಿ ಅಂತ ಹೇಳಿ ಬೇಡ್ಕೊಂಡು ಆಕೆಗೆ ಪ್ರದಕ್ಷಿಣೆ 5 ಪ್ರದಕ್ಷಿಣೆ ನಮಸ್ಕಾರ ಹಾಕಿ ಈಗ ಪ್ರಬೋಧೋತ್ಸವ ಶುರುವಾಗ್ತದೆ. ಅದಕ್ಕಾಗಿ ಕೈ ಮುಗಿದು ವಿಷ್ಣು ದೇವರನ್ನು ಎಬ್ಬಿಸ್ಬೇಕಾಗ್ತದೆ. ಅದಕ್ಕಾಗಿ ಈಗ ಜೋರಾಗಿ ಘಂಟೆಯನ್ನು ಬಾರಿಸ್ಬೇಕು. ನಿಮ್ಮ ಮನೆಯಲ್ಲಿ ಝಾಂಗ್ಟಿ ಇದ್ದರೆ ಝಾಂಗ್ಟಿಯನ್ನು ಬಾರಿಸ್ತಾ ಉತ್ತಿಷ್ಟೋ ಉತ್ತಿಷ್ಟ ಗೋವಿಂದ ತ್ಯಜನಿದ್ರಾಂ ಜಗತ್ಪತೆ ತ್ವಯಿ ಸುಪ್ತೆ ಜಗತ್ಸುಪ್ತಂ ಉತ್ತಿತೆ ಚೋತ್ತಿತಂ ಭವೇತ್ ಅಂದರೆ ಪರಮಾತ್ಮನನ್ನು ಈ ರೀತಿಯಾಗಿ ಪ್ರಾರ್ಥನೆ ಮಾಡಿ ಎಬ್ಬಿಸ್ಬೇಕು. ಎಬ್ಬಿಸಿದ ಮೇಲೆ ನಿಮ್ಮ ಮನೆಯಲ್ಲಿ ಶಂಖ ಇದ್ದರೆ ಶಂಖದಲ್ಲಿ ಹಾಲನ್ನು ಹಾಕ್ಕೊಳ್ರಿ. ಶಂಖ ಇಲ್ಲ ಅಂದರೆ ಬೆಳ್ಳಿ ಬಟ್ಟಲದಲ್ಲಿ ಹಾಲು ತಗೊಳ್ರಿ. ಬೆಳ್ಳಿ ಬಟ್ಲನೂ ಇಲ್ಲ ಅಂತಂದರೆ ಹಿತ್ತಾಳಿ ಬಟ್ಟಲದಲ್ಲಿ ಹಾಲನ್ನು ತೆಗೆದುಕೊಂಡು ಆ ವಿಷ್ಣು ದೇವರಿಗೆ ಅಭಿಷೇಕವನ್ನು ಮಾಡಬೇಕು. ಅಂದರೆ ಮದುವೆಗೆ ಬರಲಿಕ್ಕೆ ಅವನು ಮದುಮಗನಾಗಿ ರೆಡಿ ಮಾಡಲಿಕ್ಕೆ ನಾವು ಹಾಲಿನಿಂದ ಅಭಿಷೇಕ, ಶಂಖದಿಂದ ಹಾಲನ್ನು ಹಾಕ್ಕೊಂಡು ವಿಷ್ಣು ದೇವರಿಗೆ ಅಭಿಷೇಕವನ್ನು ಮಾಡಿ ಆ ಒಂದು ವಿಷ್ಣು ದೇವರನ್ನು ತಯಾರು ಮಾಡಬೇಕು. ನಂತರ ವಿಷ್ಣು ದೇವರಿಗೆ ಹಾಲಿನಿಂದ ಘಂಟೆಯನ್ನು ಬಾರಿಸ್ತಾ ಅಭಿಷೇಕವನ್ನು ಮಾಡಿ ನಂತರ ಅವನಿಗೆಲ್ಲ ಒರೆಸಿ ಆ ಪಕ್ಕದಲ್ಲಿಯೇ ಇಡಬೇಕು. ಇಟ್ಟು ಅವನಿಗೆಲ್ಲ ಒರೆಸಿ ಗೆಜ್ಜೆ ವಸ್ತ್ರ, ಹೂವು, ತುಳಸಿ ಎಲ್ಲವನ್ನು ಏರಿಸಬೇಕು. ಕೃಷ್ಣದೇವರಿಗೆ ಎಷ್ಟು ಏರಿಸಬೇಕು? 16 ಪ್ಲಸ್ 2 ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಏರಿಸಿ ಗಂಧ ಅಕ್ಷತೆ ಎಲ್ಲ ಏರಿಸಿದ ಮೇಲೆ ಒಂದು ಸಣ್ಣ ಸಂಕಲ್ಪ ಇರ್ತದ, ಮಾಡ್ಕೊಳ್ಬೇಕು. ಶ್ರೀ ಕಾರ್ತಿಕ ರಾಧಾ ದಾಮೋದರ ಭಿನ್ನ ಶ್ರೀ ಲಕ್ಷ್ಮೀನಾರಾಯಣ ಪ್ರೇರಣೆಯ ಪ್ರೀತ್ಯರ್ಥಂ ಶ್ರೀ ಲಕ್ಷ್ಮೀನಾರಾಯಣಸ್ಯ ತುಳಸ್ಯ ಸಹ ವಿವಾಹಂಚ ಕರಿಷ್ಯೆ ಅಂಥೇಳಿ ಕೈಯಲ್ಲಿ ಅಕ್ಷತೆ ನೀರನ್ನು ಬಿಡಬೇಕು. ನಂತರ ಆ ಕೃಷ್ಣ ದೇವರನ್ನು ಬಟ್ಟಲದಲ್ಲಿ ಇಟ್ಟಿರ್ತಿರಲ್ಲ, ಅದನ್ನು ಕೃಷ್ಣನ ಎದುರು ಬದರಾಗಿ ಕೂಡಿಸ್ಬೇಕು. ತುಳಸಿ ಎದುರಲ್ಲಿ ವಿಷ್ಣು ದೇವರನ್ನು ಕೂಡಿಸ್ಬೇಕು. ಹಾಗೆ ನೀವು ಎದುರ ಹಿಡಿದ್ರೆ ಸಾಕು. ಅಂದರೆ ನಾವು ಮಧ್ಯದಲ್ಲಿ ಅಂತರ್ಪಟ ಹಿಡಿತೇವಲ್ಲ, ಅದೇ ರೀತಿಯಾಗಿ ಅವರಿಬ್ಬರನ್ನ ಎದುರ ಬದರಾಗಿ ನಿಲ್ಲಿಸ್ಬೇಕೀಗ. ನಿಲ್ಲಿಸಿ ಮಂಗಳಾಷ್ಟಕವನ್ನು ಹೇಳಬೇಕು. ನಾ ಮಂಗಳಾಷ್ಟಕವನ್ನು ಹೇಳ್ತೀನಿ, ನೀವು ಕೇಳಿ ಅಕ್ಷತೆ ಹಾಕಿದರೆ ಸಾಕು. ಲಕ್ಷ್ಮೀರ್ಯಸ್ಯ ಪರಿಗ್ರಹ ಕಮಲಭೂಃ ಸೂನುರ್ಗರುತ್ಮಾನ್ ರತಃ ಪೌತ್ರಶ್ಚಂದ್ರವಿಭೂಷಣಃ ಸುರಗುರುಃ ಶೇಷಶ್ಚ ಶಯ್ಯಾ ಪುನಃ ಬ್ರಹ್ಮಾಂಡಂ ವರಮಂದಿರಂ ಸುರಗಣಾಃ ಯಸ್ಯ ಪ್ರಭೋಃ ಸೇವಕಾಃ ಸತ್ರೈಲೋಕ್ಯಕುಟುಂಬಪಾಲನಪರಃ ಕುರ್ಯಾದ್ದರಿ ಮಂಗಲಂ. ಗಂಗಾ ಸಿಂಧು ಸರಸ್ವತಿ ಚ ಯಮುನಾ ಗೋದಾವರಿ ನರ್ಮದಾ ಕೃಷ್ಣಾ ಭೀಮರತಿ ಚ ಫಲ್ಗುಸರಯೋ ಶ್ರೀಗಂಡಕೀ ಗೋಮತಿ ಕಾವೇರಿ ಕಪಿಲಾ ವರಾಹತನಯಾ ನೇತ್ರಾವತಿತ್ಯಾದಯೋ ನದ್ಯಶ್ರೀಹರಿಪಾದಪಂಕಜಭವಃ.
ಕುರ್ವಂತು ನೋ ಮಂಗಲಂ. ಈಗ ಅಕ್ಷತೆಯ ಮತ್ತು ಹೂವನ್ನ ತುಳಸಿಗೆ ಹಾಕಬೇಕು. ಜೋರಾಗಿ ಗಂಟಿ ಬಾರಿಸ್ಬೇಕು. ಮನೆಯಲ್ಲಿ ಝಾಂಗ್ಟಿ ಇದ್ದರೆ ಅದನ್ನು ಜೋರಾಗಿ ಬಾರಿಸ್ಕೋತ ಆಕೆಗೆ ಮತ್ತು ಮದುಮಕ್ಕಳಿಬ್ಬರಿಗೂ ಅಕ್ಷತೆಯನ್ನು ಹಾಕಬೇಕು. ಈಗ ತುಳಸಿಯನ್ನು ಕೃಷ್ಣದೇವರಿಗೆ ಅಂದರೆ ವಿಷ್ಣು ದೇವರಿಗೆ ಅರ್ಪಣೆಯನ್ನು ಮಾಡಬೇಕು. ದೇವಿಂ ಕನಕ ಸಂಪನ್ನಾಂ ಕನಕಾಭರಣೈರ್ಯುತಾಂ ದಾಸ್ಯಾಮಿ ವಿಷ್ಣುವೇ ತುಭ್ಯಂ ಬ್ರಹ್ಮಲೋಕ ಜಿಗೀಷಯ ಅಂಥೇಳಿ ಆಕೆಯನ್ನು ವಿಷ್ಣು ಅಂದರೆ ವಿಷ್ಣು ತುಳಸಿ ಕೈಯನ್ನು ವಿಷ್ಣು ದೇವರ ಕೈಯಲ್ಲಿ ಕೊಡ್ತಾರೆ. ಅದಕ್ಕಾಗಿ ತುಳಸಿಯಲ್ಲಿ ಕೃಷ್ಣ ದೇವರನ್ನು ಕೂಡಿಸ್ಬೇಕು. ಈಗ ನಿಮ್ಮ ಮನೆಯಲ್ಲಿ ಮಂಗಳಸೂತ್ರ, ಕಾಲುಂಗರ ಪಿಲ್ಲೆ ಎಲ್ಲ ಹೇಳಿದ್ದೆಲ್ಲ, ಅದನ್ನು ಈಗ ಮಂಗಳಸೂತ್ರ ವಿಷ್ಣುವಿನ ಕೈ ಮುಟ್ಟಿಸಿ ಅದನ್ನು ತುಳಸಿಗೆ ಹಾಕಬೇಕು. ತುಳಸಿಗೆ ಹಾಕಬೇಕಂದ್ರೆ ಮಾಂಗಲ್ಯಂ ತಂತು ನಾನೇನ ಜಗಜ್ಜೀವನ ಹೇತುನಾಂ ಕಂಠೆ ಬದ್ನಾತಿ ಸೊಬಗೆ ಸಾ ಜೀವ ಶರದಶತಂ ಅಂಥೇಳಿ ಆಕೆಗೆ ಮಂಗಳಸೂತ್ರವನ್ನು ಹಾಕಬೇಕು. ನಂತರ ಧೂಪ ದೀಪ ವಿಷ್ಣು ದೇವರಿಗೆ ತುಳಸಿಗೆ ಧೂಪ ದೀಪ ಮಾಡಿ ತೆಂಗಿನಕಾಯಿ ಒಡೆದು, ನೀವೇನಾದರೂ ಚಕ್ಲಿ, ಕರ್ಚಿಕಾಯಿ, ಉಂಡಿ ಈ ರೀತಿ ಫರಾಳ ಮಾಡಿದರೆ ಫರಾಳ ನೈವೇದ್ಯ ಮಾಡಬೇಕು, ಇಲ್ಲಾಂದರೆ ಹಾಲು ಸಕ್ಕರೆ ನೈವೇದ್ಯ ಮಾಡಬೇಕು. ತೆಂಗಿನಕಾಯಿ ಒಡೆದು ಚುರ್ಮರಿ ತಂದಿದ್ದರೆ ಚುರ್ಮರಿಯನ್ನು ಆ ಕಡೆ ನೈವೇದ್ಯಕ್ಕೆ ಇಟ್ಕೊಳ್ಬೇಕು. ನಂತರ ತುಳಸಿಗೆ ಉಡಿಯನ್ನು ತುಂಬಬೇಕು. ಸೀರೆ ಇದ್ದರೆ ಸೀರೆ ಅಥವಾ ಈ ಥರದ ಹಣ್ಣುಗಳನ್ನು ಹಾಕಿ ಉಡಿಯನ್ನು ತುಂಬಿ ನೈವೇದ್ಯವನ್ನು ಮಾಡಬೇಕು. ನೈವೇದ್ಯ ಎಲ್ಲ ಆದಮೇಲೆ ಅವರಿಬ್ಬರಿಗೂ ಮದುಮಕ್ಕಳಿಗೆ ಆರತಿಯನ್ನು ಮಾಡಬೇಕು. ಪಂಕಜಮುಖಿಯರೆಲ್ಲರೂ ಬಂದು ಲಕ್ಷ್ಮೀ ನರಸಿಂಹಗಾರುತಿ ಎತ್ತಿರೆ, ಮತ್ಸ್ಯಾವತಾರಗೆ ಮಂಧರು ಧಾರಗೆ ಅಚ್ಚರಿಯಿಂದ ಭೂಮಿ ತಂದವಗೆ, ಹೆಚ್ಚಾದ ಉಕ್ಕಿನ ಕಂಬದಿಂದಲೇ ಬಂದ ಸ್ವಾಮಿ ಶ್ರೀ ನರಸಿಂಹಗಾರುತಿ ಎತ್ತಿರೆ. ಪಂಕಜಮುಖಿಯರೆಲ್ಲರೂ ಬಂದು ಲಕ್ಷ್ಮೀ ನರಸಿಂಹಗಾರುತಿ ಎತ್ತಿರೆ. ವಾಮನ ರೂಪದಿ ದಾನವ ಬೇಡೊಂಗೆ ಪ್ರೇಮಾದಿ ಕೊಡಲಿಯ ಪಿಡಿದವಗೆ, ರಾಮಚಂದ್ರನಾಗಿ ದಶಶೀರನ ಕೊಂದ ಸ್ವಾಮಿ ಶ್ರೀಕೃಷ್ಣಗಾರುತಿ ಎತ್ತಿರೆ. ಪಂಕಜಮುಖಿಯರೆಲ್ಲರೂ ಬಂದು ಲಕ್ಷ್ಮೀ ನರಸಿಂಹಗಾರುತಿ ಎತ್ತಿರೆ. ಬಿತ್ತಲೆ ನಿಂತ ಬೌದ್ಧಾವತಾರಗೆ ಉತ್ತಮ ಹೈವನ ಏರಿದೊಂಗೆ, ಭಕ್ತರ ಸಲಹುವ ಪುರಂದರ ವಿಠಲಗೆ ಮುತ್ತೈದರೆಲ್ಲರಾರುತಿ ಎತ್ತಿರೆ. ನಂತರ ಲಕ್ಷ್ಮೀ ಸ್ವರೂಪಳಾದಂಥ ತುಳಸಿಯು ಕೂಡ ಆರೂತಿ ಮಾಡುವಿನ ಮಾ ಜನನಿಗೆ ಆರೂತಿ ಮಾಡುವಿನ, ಬಂಗಾರದ ತಟ್ಟೆಯಲ್ಲಿ ಶೃಂಗಾರದ ಆರತಿ ಮಾಡಿ ಮಂಗಳ ಪದವ ಪಾಡಿ ರಂಗನಂಗನೆ ತಾಯಿ ಆರೂತಿ ಮಾಡುವೆನಾ ಮಾಚನನಿಗೆ ಆರೂತಿ ಮಾಡುವೆನಾ.
ಈ ರೀತಿಯಾಗಿ ಆರತಿಯನ್ನು ಮಾಡಿ ಪ್ರದಕ್ಷಿಣ ನಮಸ್ಕಾರವನ್ನು ಮಾಡಿ ನಂತರ ಕೈ ಮುಗಿದು ಬೇಡ್ಕೋಬೇಕು. ಇದಂ ವೃತಂ ಮಯಾ ದೇವ ತವ ಪ್ರೀತೈ ಕೃತಂ ಪ್ರಭೋ ನ್ಯೂನ್ಯಂ ಸಂಪೂರ್ಣತಾಂ ಯಾತು ತತ್ಪ್ರಸಾದಾತ್ ರಮಾಪತೆ ಅಂತ ಹೇಳಿ ಕೈ ಮುಗಿದು ಭಗವಂತನನ್ನು ಬೇಡ್ಕೊಂಡು ಬೊಗಸೆಯಲ್ಲಿ ಅಕ್ಷತೆ ಮತ್ತು ಹೂವನ್ನು ಹಿಡ್ಕೊಂಡು ಅವರಿಬ್ಬರಿಗೂ ಹಾಕಬೇಕು. ನಂತರ ಪೂಜೆ ಸಮರ್ಪಣೆ ಮಾಡಬೇಕು. ಯಸ್ಯ ಸ್ಮೃತ್ಯಾಚ ನಾಮೋಕ್ತ ತಪ ಪೂಜಾ ಕ್ರಿಯಾದಿಶೋ ನ್ಯೂನ್ಯಂ ಸಂಪೂರ್ಣತ ಯಾತಿ ಸದ್ಯೋ ವಂದೇ ತಮುತ್ತಂ ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ರಮಾಪತೆ ಯತ್ ಪೂಜಿತಂ ಮಯಾ ದೇವ ಪರಿಪೂರ್ಣಂ ತಸ್ಮೈ ಅನೇನ ಪ್ರಬೋಧೋತ್ಸವ ಪೂಜನೇನ ಶ್ರೀ ಕಾರ್ತಿಕ ರಾಧಾ ದಾಮೋದರ ಯಥಾಭ್ಯ ನಮಃ ಪ್ರೀಯತಾಂ ಪ್ರೀಯತೋ ಭವಂತು ಶ್ರೀಕೃಷ್ಣಾರ್ಪಣಮಸ್ತು ಅಂತೇಳಿ ಅಕ್ಷತೆಯನ್ನು ಹಾಕಿದರೆ ಇಲ್ಲಿಗೆ ತುಳಸಿ ಲಗ್ನ ಮುಗೀತದ. ನಂತರ ಮುತ್ತೈದೆಯರನ್ನ ಕರೆದು ಉಡಿಯನ್ನು ತುಂಬಬೇಕು. ಇಟ್ಟಿರುವಂಥ ಎಲ್ಲ ಪ್ರಸಾದವನ್ನು ಮನೆ ಮಂದಿಗೆ ಕೊಡಬೇಕು. ಆ ದಿನ ಮೊದಲೇ ಹಕ್ಕಿ ಪಕ್ಷಿಗೆ ಯಾವ ರೀತಿ ಬತ್ತಿಯನ್ನು ಹಚ್ಚಬೇಕು ತೋರಿಸ್ಕೊಟ್ಟಿನಿ, ಮರೀದೆ ಎಲ್ಲರೂ ಹಕ್ಕಿ ಪಕ್ಷಿ ಬತ್ತಿಯನ್ನು ಹಚ್ಚಿರಿ, ತುಳಸಿ ವಿವಾಹವನ್ನು ಮಾಡಿರಿ. ಈ ರೀತಿಯಾಗಿ ಶಾಸ್ತ್ರೋಕ್ತವಾಗಿ ಮಾಡಿದಾಗ ಶಾಸ್ತ್ರದಲ್ಲಿ ಹೇಳಿದಂಥ ಎಲ್ಲ ಫಲಗಳು ನಮಗೆ ಪ್ರಾಪ್ತಿಯಾಗ್ತದೆ. ಪೂರ್ಣ ವಿವರವಾಗಿ ಸರಳ ರೀತಿಯಲ್ಲಿ ತಿಳಿಸ್ಕೊಟ್ಟಿನಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.